A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಯಾದಗಿರಿಯ ಸುಭಾಷ್ ಚಂದ್ರ ಬೋಸ್ ವೃತ್ತದಲ್ಲಿ ಕರವೇ ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಟಿ ಎನ್ ಭೀಮು ನಾಯಕ್ ಅವರ ನೇತೃತ್ವದಲ್ಲಿ ಏಪ್ರಿಲ್ ಹದಿನೈದರವರೆಗೆ ನಾರಾಯಣಪುರ ಕಾಲುವೆಗಳಿಗೆ ನೀರು ಬಿಡಬೇಕೆಂದು ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕರವೇ ಹುಣಸಗಿ ತಾಲೂಕು ಅಧ್ಯಕ್ಷರಾದ ಸಿ ಬಸವರಾಜ್ ಚನ್ನೂರು, ಶರಣು ಅಂಗಡಿ, ಶಿವಲಿಂಗ ಸಾಹುಕಾರ್, ಸಿದ್ದು ಮಲ್ಲೇಶ್ವರ್, ಮೌನೇಶ್ ಸಾಹುಕಾರ್ ಚಿಂಚೋಳಿ, ರಾಜು ಅವರಾದಿ, ರಾಜುಗೌಡ ಕುಪ್ಪಿ, ಸಿದ್ದನಗೌಡ ಸದಬ, ಸಿದ್ದನಗೌಡ ಹಳ್ಳಿ, ಮಲ್ಲು ಮಾಳಿ, ಹುಲಗಪ್ಪ ಪಾಳೆಗಾರ್, ಜಟ್ಟೆಪ್ಪ ಕಚಕನೂರ, ತಿರುಪತಿ ಗೌಡ, ಬಸವರಾಜ್ ಬಿರಾದಾರ್, ಮಲ್ಲು ಇಸಂಪೂರ್, ವಿಶ್ವನಾಥ್ ಬಡಗೇರ್, ದೇವಣ್ಣ ಮುತ್ಯ ಇನ್ನಿತರು ಇದ್ದರು.
ಯಾವ ಸೋವಳ ಹಾಕಿರ್ತಾನೋ, ಯಾವಾಗ ಹಾಕಿರ್ತಾನೆ ಸ್ವಾಮಿಗಳು? ಮಳೆಗಾಲ ಬರುವುದಕ್ಕಿಂತ ಮುಂಚಿತವಾಗಿ. ಹಾಗಾದ್ರೆ ನಿಮಗೇನು I S ಅಧಿಕಾರಿಗಳಿದ್ದೀರಿ, ನಿಮ್ಮಲ್ಲಿ ಜೆಡಿ ಇದ್ದೀರಿ, ಅಗ್ರಿಕಲ್ಚರ್ ಓದ್ದವರು ಇದ್ದೀರಿ, ಯಾವ ಬೆಳೆ ಎಷ್ಟು ದಿವಸಕ್ಕೆ ಬರ್ತದೆ, ಯಾವಾಗ ಬರ್ತದೆ ಅಂತ ಹೇಳಿ. ಆ ಗ್ರಾಮದ ನಿರ್ಮಾಣ ಆಗ್ತದೆ. ಒಂದೂವರೆ ಲಕ್ಷ ಎಕರೆ ನೀರಾವರಿಯನ್ನು ಮಾಡಬೇಕಾಗಿತ್ತು. ನಾವು ಹುಕ್ಕೇರಿ ತಾಲೂಕಿಗೆ ಐವತ್ತು ಲಕ್ಷ ಎಕರೆ, ಶಾಪುರ ತಾಲೂಕಿಗೆ.